ಸರ್, ನಾನು ಸಿಂಪಲ್ ಆಗಿ ಒಂದೇ ಕ್ವಶನ್ ಕೇಳೋದು, ಏನು ಕಾಮನ್ ಸೆನ್ಸ್ ಇದೆ ಕೆ ಪಿ ಎಸ್ ಸಿಗೆ? See, they should understand first. ಬೇರೆ ಎಕ್ಸಾಮ್ ಇದೆ ಅಂತ ಅವ್ರಿಗೆ ಗೊತ್ತಿರಲ್ವಾ? ಎಕ್ಸಾಮ್ ಇದ್ರೂ ನೀವು ಇಡ್ತೀರಾ ಅಂದರೆ ನಿಮಗೆ ಕಾಮನ್ ಸೆನ್ಸ್ ಏನಿದೆ ಅಂತ ನಾನು ಕೇಳೋದು. ಇವಾಗ ಒಂದು ಎನಿ ಸಿಂಪಲ್ ನಾವೇ ತಿಳ್ಕೊಳ್ಳೋಣ, ಏನಾದ್ರು ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂದರೆ ಎಷ್ಟು ರಿಸರ್ಚ್ ಇರುತ್ತೆ ಅದ್ರ ಹಿಂದ್ಗಡೆ, ಯಾವ್ಯಾವ ಎಕ್ಸಾಮ್ ಇದೆ, ಏನಿದೆ, ಎಷ್ಟು ಅನುಕೂಲ ಆಗಬೇಕು. ನಾವು ನಮ್ಮ ರೈಟ್ಸಿಗೆ ನಾವು ಇಷ್ಟು ಒದ್ದಾಡಬೇಕಾ ಸರ್? ಕೆ ಎಸ್ ಪರೀಕ್ಷೆ ಅಂದರೆ ಏನು ಜೋಕ್ ಅನ್ಕೊಂಡಿದ್ದಾರೆ ಎಲ್ಲರೂ. ಓದೋದೇ ಅಷ್ಟು ಕಷ್ಟ ಇರುತ್ತೆ ನಮಗೆ, ಅಷ್ಟು ಪ್ರಿಪೇರ್ ಆಗಿನೂ ನಮ್ಮ ಇದಕ್ಕೆ ನಾವೇ ಬರಬೇಕಾ ಇಲ್ಲಿ? ಅಯ್ಯೋ ನಮ್ಗೆ ಅದು ಆಯಿತು ಇದಾಯಿತು ಅಂತ ಅವ್ರಿಗೆ ಫಸ್ಟ್ ತಲೆ ಇರಬೇಕು, ಎಲ್ಲಿ ಯಾವಾಗ ಯಾವ ಎಕ್ಸಾಮ್ ಇದೆ, ಏನು ಮಾಡ್ತಿದ್ದೀವಿ ನಾವು. ಆಮೇಲೆ ಒನ್ ಮಂತ್ ಬಿಫೋರೇ ನಾವು ಕ್ವಶನ್ ಪೇಪರ್ ಇದಾಗಿದೆ ಅಂತ ಎಷ್ಟು ಓಪನ್ ಆಗಿ ಹೇಳ್ತಾರೆ. It is against the rules. ಮತ್ತು ನೀವು ಟ್ಯೂಸ್ಡೇ ಮಾಡಿದ್ರೆ ಸರ್, ನಾವೆಲ್ಲ ಯಾರೋ ಓಕೆ ಮಿಡಲ್ ಕ್ಲಾಸ್ ಎಲ್ಲರೂ ಇದ್ದೀವಿ, ಬಡವ್ರು ಏನು ಮಾಡಬೇಕು ಸರ್? ಇವಾಗ ಒಂದು ಎಕ್ಸಾಮ್ಗೆ ನೀವು ನೀವು ಇದು ಕೊಟ್ಟಿರ್ತೀರ, ಜಿ ಎಮ್ಗೆ ಒಂದಿಷ್ಟು ರೇಟು, ಇದು ಇಷ್ಟು, ಎಕ್ಸಾಮಿನೇಷನ್ ಫೀಸಲ್ಲೇ ನೀವು ಕನ್ಸೆಷನ್ ಕೊಟ್ಟಾಗ ಇವರೆಲ್ಲ ಬಂದು ವೀಕ್ ಡೇನಲ್ಲಿ ಅವ್ರಿಗೆ ಲಾಸ್ ಆಫ್ ಪೇನೂ ಆಗುತ್ತೆ. ಒಂದೊಂದು ದಿನ ಯಾರಿಗೂ ಗೊತ್ತಾಗಲ್ಲ ಅವ್ರ ಕಷ್ಟ, ಅಲ್ಲಿ ಹತ್ಕೊಂಡು ಕೂತಿರ್ತಾರೆ, ನಮ್ಗೇನು ಆಗಲ್ಲ, ಏನು ಮಾಡೋದು. ಈ ಅಂದರೆ ಬಡವ್ರು ಓದೋಕ್ಕೆ ಹಕ್ಕಿಲ್ವಾ? ಹಾಗಿದ್ರೆ ಅವ್ರಿಗೇನು ಮಾಡೋಕ್ಕೆ ಇದಿಲ್ವಾ? ಅವ್ರು ಏನೋ ಎಲ್ಲೆಲ್ಲೋ ಏನೇನೋ ಆಸೆಗಳಿರುತ್ತೆ, ಎಲ್ಲ ಇಲ್ಲಿ ಮಾಡಿಬಿಟ್ಟು ನಾವೇನೋ we can afford, ಏನು ತೊಂದರೆ ಇಲ್ಲ, ನಾವು ಓಕೆ ಪರವಾಗಿಲ್ಲ, ಲಾಸ್ ಆಫ್ ಪೇ ಆದರೂ ಓಕೆ ಅಂತ ಅವ್ರಿಗೂ ಪ್ರ ಜೀವನನೇ ಇರುತ್ತೆ ಅವ್ರಿಗೆ. ಒಂದೊಂದು ದಿನಾನೂ ಒಂದು ದುಡ್ಡು ಅಂದರೆ ಅದೇನು ಜೋಕಲ್ಲ ಸರ್. ಯಾವಾಗ ಬಂದು ಟ್ಯೂಸ್ಡೇ ಯಾಕೆ ಭಾನುವಾರ ಯಾಕೆ ಮಾಡಲ್ಲ? ಎಲ್ಲರಿಗೂ ಅನುಕೂಲ ಆಗೋ ಥರ ಯಾವ ಎಕ್ಸಾಮ್ ಇದೆ ಎಲ್ಲರಿಗೂ ಅನುಕೂಲ ಆಗೋ ಥರ ಮಾಡಿ ಸರ್. ಇದಷ್ಟೇ ರಿಕ್ವೆಸ್ಟು, ದಯವಿಟ್ಟು ಪೋಸ್ಟ್ಪೋನ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗೋ ಥರ. ನೀವು ನಮಗೆ ಸಿದ್ದರಾಮಯ್ಯ ಸರ್ ಅವರು ನಮಗೆ ಆಲ್ವೇಸ್ ಸ್ಟೂಡೆಂಟ್ ಫ್ರೆಂಡ್ಲಿ, ಯಾವತ್ತೂ ನಮ್ಗೆ ಆಪರ್ಚುನಿಟಿ ಕೊಡ್ಸಿರೋರೇ ಅವರು. ಅವರು ಒಂದು ಮಾತು ಅವರು ಹೇಳ್ಬಿಟ್ಟು ಅವ್ರಿಗೆ ದಯವಿಟ್ಟು ಇದನ್ನು ಪೋಸ್ಟ್ಪೋನ್ ಮಾಡಿದ್ರೆ ಎಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ ಸರ್. ಫಸ್ಟ್.
ಇನ್ನೂರು ಪೋಸ್ಟ್ಗೆ ಎಕ್ಸಾಮ್ ನಡೆಯಲ್ಲ, ಇದು ಸತ್ಯ. ಇನ್ನೂರು ಪೋಸ್ಟ್ ಆಳೆ ಕೆ ಪಿ ಎಸ್ ಸಿ ಮಾಡಿ ತೊಂದರೆ ಮಾಡೋದು ಬೇಡ. ನಮ್ಮ ನಮ್ಮ ಶೆಲ್ಪೀಸ್ಗೆ ಮುಂದೆ ಬಂದ ವಿದ್ಯಾರ್ಥಿಗಳಿಗೆ ಸರಿ, ಮುಂದೆ ಬನ್ನಿ. ಯಾರಾದ್ರೂ ಇನ್ನು ಮಾತಾಡೋದಿದ್ರೆ ನಿಮ್ಮ ಅನಿಸಿಕೆಗಳನ್ನ ಏನಾದ್ರೂ ಇದ್ರೆ ಹೇಳಿ. ಇವರು ಯು ಪಿ ಎಸ್ ಸಿ ತರ ಏನಾದ್ರು ಟೈಮ್ ಟೇಬಲ್ ಕೊಟ್ಟಿದ್ರಾ? ಇಲ್ಲ, ನಾನು ಈ ತಿಂಗಳಲ್ಲಿ ಇಂಥ ದಿನಕ್ಕೆ ಅವಕಾಶ ಕೊಡ್ತೀನಿ, ಈ ದಿನ ಎಕ್ಸಾಮ್ ನ ಅನೌನ್ಸ್ ಮಾಡ್ತೀವಿ. ಐದು ವರ್ಷ ಸತತವಾಗಿ ಎರಡ್ ಸಾವಿರದ ಹನ್ನೊಂದು ಇಸ್ವಿಯಿಂದ ನಾನು ಓದ್ತಾ ಇರೋದು. ಪ್ರಾಮಾಣಿಕವಾಗಿ ಏನು ನಡೀತಾ ಇಲ್ಲ ಕೆ ಪಿ ಎಸ್ ಸಿಲಿ. ಅಟ್ಲೀಸ್ಟ್ ನಾನು ಒಂದು ಎಸ್ ಡಿ ಎ ಪೋಸ್ಟ್ ತಗೊಳಕ್ಕಾಗಿಲ್ಲ. ನಾವು ವಿಧಾನಸೌಧಕ್ಕೆ, ಸಚಿವಾಲಯಕ್ಕೆ ಎಂಟು ಲಕ್ಷ ಹತ್ತು ಲಕ್ಷಕ್ಕಾಗಿ ಡೀಲ್ ಆಗಿದೆ. ಸಚಿವಾಲಯ ಪೋಸ್ಟ್ ಇರ್ತಕ್ಕಂಥ ಕೆ ಪಿ ಎಸ್ ನ ಇಷ್ಟು ಅದಾಲತಿಗೆ ತರ್ತಾ ಇರೋದು ನಾವು ಸರಿಯಾಗ್ಲಿಲ್ಲ ಅಂದ್ರೆ ಇನ್ನ ಅತಿರೇಕವಾಗಿ ನಡೆಯುತ್ತೆ. ಶುಭ ಶುಭೋದಯದವನ ಈಗ ಮೂರ್ನಾಲ್ಕು ವರ್ಷದಿಂದ ಈ ವೆರಿ ವೆರಿ ಗುಡ್ ಆಫೀಸರ್ ಅವರು. ಇದಕ್ಕೆ ನಮ್ಗೆ ಅವಕಾಶ ಕೊಟ್ಟಂತ ಇದಕ್ಕೆ ಧನ್ಯವಾದಗಳು.
ಯಾರೆಲ್ಲ ಇಲ್ಲಿ ಕೂತಿದ್ರಲ್ಲ, ದಯವಿಟ್ಟು ಯಾರ ಯಾರ ಕೈಯಲ್ಲಿ ಪೋಸ್ಟರ್ಸ್ ಇದೆ ಅವರೆಲ್ಲರೂ ಕೂಡ ಎಲ್ಲರೂ ಕೂಡ ಸ್ಟೇಜ್ ಮೇಲೆ ಬನ್ನಿ. ಏನಕ್ಕೆ ಅಂದ್ರೆ ವಿಜುವಲ್ಸ್.
We we want, we want, we want. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ. We want, we want justice. ನ್ಯಾಯ ಬೇಕೇ ಬೇಕು, ನ್ಯಾಯ ಬೇಕು. Down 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 down. ಅಧಿಕಾರ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ Down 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 down.
K P S C ಧಿಕ್ಕಾರ, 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 ಧಿಕ್ಕಾರ. K P S C, K P S C, K P S C, K P S C ಧಿಕ್ಕಾರ,
ಧಿಕ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
Just B one B one B one B one B one.
K P S C ಧಿಕ್ಕಾರ, K P S C ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
K P S C ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
K P S C ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. Down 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 down. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಮುಂದೂಡಿ, ಮುಂದೂಡಿ.
K P S C ಮುಂದೂಡಿ, ಮುಂದೂಡಿ, ಮುಂದೂಡಿ.
ಪೂರ್ವಭಾವಿ ಪರೀಕ್ಷೆಯನ್ನು ಮುಂದೂಡಿ, ಮುಂದೂಡಿ.
ಪೂರ್ವಭಾವಿ ಪರೀಕ್ಷೆಯನ್ನು
ಬೇಕೇ ಬೇಕು, ಬೇಕೇ.
ನ್ಯಾಯ ಬೇಕು.